ಮುಕ್ತಾರ್ ಅಬ್ಬಾಸ್ ನಖ್ವಿ. ಮುರಳಿ ಮನೋಹರ್ ಜೋಶಿ ಮಗಳು ರೇಣು ಗಂಡನ ಹೆಸರು ಶಹನವಾಜ್ ಹುಸೇನ್. ಲಾಲ್ ಕೃಷ್ಣ ಅಡ್ವಾಣಿ ಮಗಳು ರೋಷನ್ ಎರಡನೇ ಗಂಡನ ಹೆಸರು ಸಲೀಂ. ಅಡ್ವಾಣಿಯ ಸಹೋದರನ ಮಗಳು ಪ್ರತಿಭಾ ಅಲ್ತಾಫ್ ಹುಸೇನ್ ಅನ್ನ ಮದುವೆಯಾಗಿದ್ದಾಳೆ. ಸುಬ್ರಹ್ಮಣ್ಯ ಸ್ವಾಮಿ ಮಗಳು ಸುಹಾಸಿನಿ ಗಂಡನ ಹೆಸರು ನದೀಂ ಹೈದರ್. ಬಾಲ್ ಠಾಕ್ರೆ ಮೊಮ್ಮಗಳು ಸಹಜಾದ್ ಎನ್ನುವವನನ್ನ ಮದುವೆ ಆಗ್ತಾಳೆ. ಪ್ರವೀಣ್ ತೊಗಾಡಿಯ ಮಗಳು ಅಸ್ಫಾಕ್ ಮೀರ್ನನ್ನ ಮದುವೆ ಆಗ್ತಾಳೆ. ಮೋಹನ್ ಭಾಗವತ್ ಆರ್ ಎಸ್ ಎಸ್ ನ ಮುಖ್ಯಸ್ಥ, ಅವರ ಸಹೋದರ ಸಂಬಂಧಿ ಊರ್ಮಿಳಾ ಮಾಥೋಡ್ಕರ್ ಮೊಹಸಿನ್ ಅಖ್ತಾರ್ ಎಂಬಾತನನ್ನ ಮದುವೆ ಆಗ್ತಾಳೆ. ಶೀಲಾ ದೀಕ್ಷಿತ್ ಮಗಳು ಲತೀಫಾ ಸೈಯದ್ ಮೊಹಮ್ಮದ್ ಇಮ್ರಾನ್ನನ್ನ, ಅಶೋಕ್ ಮಣಿ ಮಗಳು ಅಖಿಲಾ ಮಣಿ ಶಫೀನ್ ಜಹಾನನ್ನ, ಮೋನಿಕಾ ಬೇಡಿ ಅಬು ಸಲೇಂನನ್ನ, ಸಂಗೀತ ಬಿಜಲಾನಿ ಅಜರುದ್ದೀನ್ನನ್ನ, ದಿನೇಶ್ ಗುಂಡೂರಾವ್ ಟಬು ಅವರನ್ನ, ಸಚಿನ್ ಪೈಲಟ್ ಸಾರಾ ಅಬ್ದುಲ್ಲಾ ಅವರನ್ನ, ಉಮರ್ ಅಬ್ದುಲ್ಲಾ ಪಾಯಲ್ ನಾಥ್ ಅವರನ್ನ, ಶಾರುಖ್ ಖಾನ್ ಗೌರಿಯನ್ನ, ಅಮೀರ್ ಖಾನ್ ಮೊದಲ ಪತ್ನಿ ರೀಮಾ ದತ್ ಬ್ರಾಹ್ಮಣ ಮನೆತನದವಳು, ಎರಡನೇ ಪತ್ನಿ ಕಿರಣ್ ರಾವ್ ಕೂಡ ಬ್ರಾಹ್ಮಣ ಮನೆತನದವಳು. ಸೈಫ್ ಅಲಿ ಖಾನ್ ಕರೀನಾ ಕಪೂರ್ ಅವರನ್ನ, ಸೈಫ್ ಅವರ ತಂದೆ ನವಾಬ್ ಮನ್ಸೂರ್ ಅಲಿ ಖಾನ್ ಶರ್ಮಿಳಾ ಠಾಗೋರ್ ಅವರನ್ನ, ಫರ್ಹಾನ್ ಅಖ್ತರ್ ಅಧೂನ್ ಭವಾನಿ ಅವರನ್ನ, ಫರ್ಹಾನ್ ಅಜ್ಮಿ ಆಯಿಷಾ ಟಾಕಿ ಅವರನ್ನ, ಶಕೀಲ್ ಲದಾಖ್ ಅಮೃತ ಅರೋರವರನ್ನ, ಸಲ್ಮಾನ್ ಅವರ ಸಹೋದರ ಅರ್ಬಾಜ್ ಖಾನ್ ಮಲೈಕಾ ಅರೋರ್ ಅವರನ್ನ ಮದುವೆಯಾಗಿದ್ದಾರೆ. ಸಲ್ಮಾನ್ ತಮ್ಮ ಇನ್ನೊಬ್ಬ ಸುಹೇಲ್ ಖಾನ್ ಸೀಮಾ ಸಚ್ದೇವ್ ಅವರನ್ನ, ಅಮೀರ್ ಖಾನ್ನ ಸಹೋದರ ಸಂಬಂಧಿ ಇಮ್ರಾನ್ ಖಾನ್ ಅವಂತಿಕ್ ಅವರನ್ನ, ಸಂಜಯ್ ಖಾನ್ ಮಗ ಜಾಯಿದ್ ಖಾನ್ ಮಲಿಕಾ ಫಾರಿಕ್ ಅವರನ್ನ, ಫಿರೋಜ್ ಖಾನ್ ಮಗ ಫರ್ದಿನ್ ಖಾನ್ ನತಾಶಾ ಪಾಡಿ ಅವರನ್ನ, ಇರ್ಫಾನ್ ಖಾನ್ ಸುತಾಪರನ್ನ, ನಾಸಿರುದ್ದೀನ್ ಶಾ ರತ್ನ ಪಾಠಕ್ರನ್ನ ಮದುವೆಯಾಗಿದ್ದಾರೆ. ಆದರೆ ಹಿಂದೂ ಧರ್ಮ ರಕ್ಷಕರಿಗೆ ಬಡ ಮುಸ್ಲಿಮರು ದೇಶದ್ರೋಹಿಯಾಗಿಯೂ ಶ್ರೀಮಂತ ಮುಸ್ಲಿಮರು ಅಳಿಯಂದಿರಾಗಿಯೂ ಕಾಣ್ತಾರೆ. ಹಿಂದೂ ಧರ್ಮದ ನಕಲಿ ಗುತ್ತಿಗೆದಾರರ ಈ ಅಸಲಿ ಬಣ್ಣ ಜನರಿಗೆ ತಿಳಿಯಲಿ, ಅದಕ್ಕಾಗಿ ಈ ಮಾಹಿತಿಯನ್ನ ಹಂಚಿಕೊಳ್ಳಿ.